ನಿಮ್ಗೆ ಆಗಾಗ ವಿಪರೀತ ಆಯಾಸ, ನಿಶಕ್ತಿ, ಕಿರಿಕಿರಿ, ಚರ್ಮ ಕಳೆಗುಂದೋದು, ಎದೆ ನೋವು, ಹೃದಯದ ಬಡಿತ ಹೆಚ್ಚಾಗೋದು ಅಥವಾ ಉಸಿರಾಟದ ತೊಂದರೆ, ತಲೆನೋವು, ತಲೆ ಸುತ್ತು ಅಥವಾ ತಲೆ ಭಾರ ಆಗೋದು, ಕೈಗಳು ಮತ್ತೆ ಪಾದಗಳು ತಣ್ಣಗಾಗೋದು ಅಥವಾ ನಾಲಿಗೆಯಲ್ಲಿ ಉರಿಯೂತ, ಬಾಯಿ ಹುಣ್ಣು, ಉಗುರುಗಳು ಆಗಾಗ ಮುರಿಯೋದು ಮುಂತಾದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ? ಹಾಗಾದ್ರೆ ಇದು ಐರನ್ ಡಿಫಿಷಿಯನ್ಸಿಯಿಂದ ಆಗಿರಬಹುದು. ಹಾಗಾದ್ರೆ ಬನ್ನಿ ಐರನ್ ಡಿಫಿಷಿಯನ್ಸಿ ಹೇಗಾಗತ್ತೆ, ಹಾಗೆ ಅದನ್ನ ಪರಿಹಾರ ಮಾಡೋದು ಹೇಗೆ ಅಂತ ತಿಳಿಯೋಣ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಐರನ್ ಅನ್ನುವಂತಹ ಖನಿಜ ನಮ್ಮ ದೇಹಕ್ಕೆ ಬಹುಮುಖ್ಯವಾಗಿರುವಂತಹ ಅಂಶ. ಇದು ಹಿಮೋಗ್ಲೋಬಿನ್ ಎನ್ನುವಂತಹ ಪ್ರೋಟೀನ್ನ ಪ್ರಮುಖ ಅಂಗವಾಗಿದ್ದು ಆಮ್ಲಜನಕವನ್ನ ರಕ್ತದ ಮೂಲಕ ದೇಹದ ಎಲ್ಲಾ ಭಾಗಗಳಿಗೆ ಸಾಗಿಸೋದಕ್ಕೆ ನೆರವಾಗುತ್ತೆ. ನಮ್ಮ ದೇಹಕ್ಕೆ ಸಾಕಷ್ಟು ಹಿಮೋಗ್ಲೋಬಿನ್ ಇಲ್ಲದಿದ್ದರೆ ಆಮ್ಲಜನಕದ ಪೂರೈಕೆ ಸರಿಯಾಗಿ ಆಗೋದಿಲ್ಲ. ಇದರಿಂದಾಗಿ ಶಕ್ತಿಯಲ್ಲಿ ಕೊರತೆ, ದಣಿವು ಹಾಗೆ ಒಟ್ಟಾರೆ ದೈಹಿಕ ಕಾರ್ಯಕ್ಷಮತೆ ಕುಂದುಂಟಾಗುತ್ತದೆ. ಹಾಗೆ ಒಟ್ಟಾರೆ ದೈಹಿಕ ಕಾರ್ಯಕ್ಷಮತೆಯಲ್ಲಿ ತೊಂದರೆ ಆಗತ್ತೆ. ಇದಕ್ಕೆ ಕಾರಣಗಳೇನೆಂದ್ರೆ ಪೀರಿಯಡ್ ಸಮಯದಲ್ಲಿ ಹೆಚ್ಚಿನ ಬ್ಲೀಡಿಂಗ್ ಆಗೋದು, ಗರ್ಭಧಾರಣೆ ಸಮಯದಲ್ಲಿ ಐರನ್ ಅವಶ್ಯಕತೆ ಹೆಚ್ಚಾಗೋದು, ಆಹಾರದಲ್ಲಿ ಕಬ್ಬಿಣಾಂಶದ ಕೊರತೆ, ಜೀರ್ಣಕ್ರಿಯೆಗೆ ತೊಂದರೆ ಅಂದ್ರೆ ದೇಹ ಐರನ್ ಹೀರಿಕೊಳ್ಳಲಾಗದ ಪರಿಸ್ಥಿತಿ ಉಂಟಾಗೋದು, ಹಾಗೆ ದೀರ್ಘಕಾಲದ ರಕ್ತಸ್ರಾವ, ಪೆಪ್ಟಿಕ್ ಅಲ್ಸರ್ ಅಥವಾ ಹೊಟ್ಟೆಯಲ್ಲಿರುವಂತಹ ಕ್ಯಾನ್ಸರ್, ಹೀಗೆ ಮುಂತಾದ ಸಮಸ್ಯೆಗಳಿಂದ ಐರನ್ ಡಿಫಿಷಿಯನ್ಸಿ ಕಂಡುಬರುತ್ತೆ. ಇಷ್ಟೇ ಅಲ್ಲದೆ ಕೆಲವು ಔಷಧಿಗಳಾಗಿರುವಂತಹ ಆಸ್ಪಿರಿನ್, ಸ್ಟಿರಾಯ್ಡ್ಗಳ ಸೇವನೆಯಿಂದಾಗಿ ಕೂಡ ಈ ಸಮಸ್ಯೆ ಉಂಟಾಗಬಹುದು. ಇವೆಲ್ಲ ಕಾರಣಗಳಿಂದಾಗಿ ದೇಹದಲ್ಲಿರುವಂತಹ ಕಬ್ಬಿಣದ ಅಂಶ ಕಡಿಮೆಯಾಗತ್ತೆ. ಇದು ಮೊದಲಿಗೆ ಸೂಕ್ಷ್ಮವಾಗಿರುವಂತಹ ಹಾನಿಯನ್ನ ಮಾಡುತ್ತೆ. ಇದು ಹೆಚ್ಚಾದ್ರೆ ನಂತರ Anemia ಕೂಡ ಉಂಟಾಗಬಹುದು. ಇದಿಷ್ಟು ನಾನು ಮಾತಾಡಿದ್ದು ಕಾರಣಗಳು ಹಾಗೆ ಸಮಸ್ಯೆಗಳು. ಹಾಗಾದ್ರೆ ಐರನ್ ಹೆಚ್ಚಾಗಿರುವಂತಹ ಆಹಾರಗಳು ಯಾವುದು ಅಂತ ತಿಳಿಯೋಣ. ನೀವು ಮಾಂಸಾಹಾರಿಗಳಾಗಿದ್ರೆ ರೆಡ್ ಮೀಟ್, ಕೋಳಿ ಹಾಗೆ ಮೀನು ಇವುಗಳನ್ನ ಸೇವಿಸಿ. ಇವುಗಳಲ್ಲಿ ಹೀಮ್ ಐರನ್ ಹೆಚ್ಚಾಗಿ ಇರುತ್ತೆ. ಇದು ಕಬ್ಬಿಣಾಂಶವನ್ನ ಸುಲಭವಾಗಿ ಹೀರಿಕೊಳ್ಳುತ್ತೆ. ಇನ್ನು ನೀವು ಶಾಖಾಹಾರಿಗಳಾಗಿದ್ರೆ ಕಾಳುಗಳು ಅಂದ್ರೆ ಕಡಲೆಕಾಳು, ತೊಗರಿ, ಟೋಫು ಮುಂತಾದವುಗಳನ್ನ ಸೇವಿಸಿ. ಹಾಗೆ ಸೊಪ್ಪು, ತರಕಾರಿಗಳು, ಮೆಂತ್ಯ, ಕೊತ್ತಂಬರಿ, ಪಾಲಕ್ ಮುಂತಾದವುಗಳನ್ನ ಸೇವಿಸಿ. ಇನ್ನು ಒಣ ಹಣ್ಣುಗಳಾಗಿರುವಂತಹ ದ್ರಾಕ್ಷಿಗಳನ್ನ ಕೂಡ ಸೇವಿಸಬಹುದು. ಪುಟಾಣಿ, ಬೀನ್ಸ್, ಬೇಳೆಕಾಳು, ಸಂಪೂರ್ಣ ಧಾನ್ಯಗಳಾಗಿರುವಂತಹ ಓಟ್ಸ್, ನವಣೆ ಇವೆಲ್ಲವುಗಳನ್ನ ನಿಮ್ಮ ಆಹಾರದ ಭಾಗವನ್ನಾಗಿಸಿಕೊಳ್ಳಿ. ಇನ್ನು ವಿಟಮಿನ್ ಸಿ ಹೆಚ್ಚಾಗಿರುವಂತಹ ನಿಂಬೆಹಣ್ಣು, ಸೀಬೆಹಣ್ಣು ಹಾಗೆ ಟೊಮ್ಯಾಟೊಗಳನ್ನ ಕೂಡ ಸೇವಿಸಬಹುದು. ಇದರಲ್ಲಿ ಕೂಡ ಐರನ್ ಹೀರುವಿಕೆ ಹೆಚ್ಚಾಗತ್ತೆ. ಇನ್ನು ಚಹಾ, ಕಾಫಿಯನ್ನ ತಪ್ಪಿಸಿ, ಯಾಕಂದ್ರೆ ಇದು ಐರನ್ ಹೀರಿಕೊಳ್ಳೋದನ್ನ ಕಡಿಮೆ ಮಾಡುತ್ತೆ. ಇಷ್ಟೆಲ್ಲ ಆದ ನಂತರ ಕೂಡ ನಿಮಗೆ ಐರನ್ ಡಿಫಿಷಿಯನ್ಸಿ ಕಂಡು ಬರ್ತಾ ಇದ್ರೆ ವೈದ್ಯರನ್ನ ಸಂಪರ್ಕಿಸಿ. ಅವರು ನಿಮಗೆ ಅಗತ್ಯವಾಗಿರುವಂತಹ ಐರನ್ ಸಪ್ಲಿಮೆಂಟ್ಸ್ ಗಳನ್ನ ಕೊಡಬಹುದು. ವಿಟಮಿನ್ ಸಿ ಜೊತೆಗೆ ಐರನ್ ಸೇವನೆಯಿಂದ ಉತ್ತಮ ಹೀರುವಿಕೆ ಹೆಚ್ಚಾಗತ್ತೆ. ಸಾಧ್ಯವಾದಷ್ಟು ಆಹಾರದ ಮೂಲಕ ನಿಯಮಿತವಾಗಿ ಐರನ್ ಸೇವನೆಯನ್ನ ಮಾಡಿ. ಇನ್ನು ತೀವ್ರ ಸ್ವರೂಪದ Anemia ಇದ್ದರೆ ಇಂಜೆಕ್ಷನ್ ಅಥವಾ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅನ್ನ ಮಾಡಬೇಕಾಗತ್ತೆ. ಇದು ವೈದ್ಯರ ಸಲಹೆ ಮೇರೆಗೆ ಮಾತ್ರ ಮಾಡಿಸ್ಬೇಕು. ಈ ಚಿಕಿತ್ಸೆ ಸುಮಾರು ಆರರಿಂದ ಒಂಬತ್ತು ತಿಂಗಳುಗಳ ಕಾಲ ಮಾಡಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ಲೇಖನಗಳನ್ನು ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.